Hello friends, welcome to Srusti's Kitchen. ಇವತ್ತಿನ ರೆಸಿಪಿಯಲ್ಲಿ ಹಿತಕಿದ ಅವರೆಬೇಳೆ ಸಾರು. ಇದರಲ್ಲಿ ಏನಿದೆ ಸ್ಪೆಷಲ್ಲು? ಎಲ್ಲರೂ ನಾವು ಮಾಡ್ತೀವಿ ಅಂತೀರಾ? ಇದರಲ್ಲಿ ಸ್ಪೆಷಲ್ ಅಂತೂ ಪಕ್ಕ ಇದ್ದೇ ಇದೆ. ನಾನು ನಿಮಗೆ ನೋಡಿಸ್ತಾ ಇರೋದು ಹಿತಕಿದ ಅವರೇ ಬೇಳೆಯನ್ನು ನಾವು ಸ್ಟೋರ್ ಮಾಡಿಟ್ಕೊಳ್ತೀವಿ. ಅಂದರೆ ಅದನ್ನು ಒಣಗಿಸಿ ಸೀಸನ್ನಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಇದು ಸಿಗದೇ ಇರುವಂಥ ಟೈಮಲ್ಲೂ ಸಹ ಮಾಡ್ತಿದ್ವಿ. ನಮ್ಮ ಹಳ್ಳಿಗಳ ಕಡೆ ಚೆನ್ನಾಗಿ ಅವರೆಕಾಳು ಅಂದರೆ ಅವರೆಕಾಯಿ ಬೆಳೆಯುವಂಥ ಟೈಮಲ್ಲಿ ನಮ್ಮ ಹೊಲಗಳಲ್ಲಿ ತುಂಬ ಸಿಗ್ತಿರುತ್ತಲ್ಲ, ಆ ಟೈಮಲ್ಲಿ ಇದನ್ನು ನಾವು ಸ್ಟೋರ್ ಮಾಡಿಟ್ಕೊಳ್ತಿದ್ವಿ. ಈಗ ಮೊದಲಿಗೆ ಇದಕ್ಕೆ ಒಂದು ಮಸಾಲ ಪೇಸ್ಟ್ ರೆಡಿ ಮಾಡಿಟ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲೊಂದು ಮಿಕ್ಸಿ ಜಾರ್ ತಗೊಂಡು ಒಂದು ಕಪ್ಪಷ್ಟು ಕೊಬ್ಬರಿನ ಸೇರಿಸ್ಕೊಳ್ತಿದ್ದೀನಿ. ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿನೂ ಸಹ ಇದಕ್ಕೆ ಹಾಕ್ತಾ ಇದ್ದೀನಿ ಮಸಾಲ ಪೇಸ್ಟ್ಗೆ. ಒಂದು ಟೊಮ್ಯಾಟೊ, ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈಗ ಇದಕ್ಕೆ ಒಂದು ಸ್ವಲ್ಪ ಚಕ್ಕೆ, ಲವಂಗ, ಒಂದು ಸ್ವಲ್ಪ ಶುಂಠಿ. ವಿಡಿಯೋದಲ್ಲಿ ನೋಡಿಸ್ತಿದ್ದೀನಿ ನೋಡಿ, ಅಷ್ಟೇ ಶುಂಠಿ ಆದರೆ ಸಾಕಾಗತ್ತೆ. ಇಷ್ಟನ್ನು ಸೇರಿಸ್ಕೊಂಡು ಈಗ ಇದಕ್ಕೆ ಅಚ್ಕಾರದ ಪುಡಿನ ಸೇರಿಸ್ಕೊಳ್ಳೋಣ. ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಒನ್ ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ತಗೊಳ್ತಾ ಇದ್ದೀನಿ. ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಪಕ್ಕಕ್ಕಿಟ್ಕೊಳ್ಳೋಣ. ಮೊದಲಿಗೆ ಮಸಾಲ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನಾನು ನಿಮಗೆ ಹೇಳ್ತಾ ಇದ್ದೆ, ಇದು ಸೀಸನ್ನಲ್ಲಿ ನಾವು ಈ ರೀತಿಯಾಗಿ ಒಣಗಿಸಿ ಸ್ಟೋರ್ ಮಾಡಿಟ್ಕೊಳ್ತೀವಿ ಅಂತ. ನಾವು ಸಾರು ಮಾಡುವ ಮೊದಲೇ ಅಂದರೆ ಒಂದು ಅರ್ಧ ಗಂಟೆಗಳ ಕಾಲ ಈ ರೀತಿ ನೆನೆಸಿಟ್ಕೊಳ್ಳಿ. ಒಂದು ಕಪ್ಪಲ್ಲಿ ಹಾಕಿ ನೋಡಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನಾವು ಡ್ರೈ ಮಾಡಿ ಇಟ್ಕೊಳ್ತೀವಿ. ಈಗ ನಮಗೆ ಇದು ಯಾವಾಗ ಬಳಸ್ತೀವೋ ಆಗ ಈ ರೀತಿ ನೀರಲ್ಲಿ ಸ್ವಲ್ಪ ನೆನೆಸ್ಕೊಂಡ್ರೆ ನಮಗೆ ಫ್ರೆಶ್ ಆಗಿರೋ ಅಂಥ ಕಾಳು, ಅಂದರೆ ನಾವು ಆಗ್ಲೇ ಹಿತಿಕಿ ಮಾಡಿರುವಂಥ ಕಾಳು ಥರ ಇದು ಸೈಜಲ್ಲಿ ದಪ್ಪ ಆಗುತ್ತೆ ನೋಡಿ, ಕಾಳುಗಳ ಸಮೇತನೂ ಫ್ರೆಶ್ ಆಗಿ ತೊಗೊಂಡಿರೋ ಬೇಳೆ ಥರ ಇರುತ್ತೆ, ಇತ್ಕಿದ ಅವರೇ ಬೇಳೆ ಥರ. ಈಗ ಎರಡಕ್ಕೂ ನಾನು ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿ ನಿಮಗೆ. ಇದು ನೀರಲ್ಲಿ ನೆನೆಸಿ ಇಟ್ಟಿದ್ದೀವಿ, ಇದು ಬಂದ್ಬಿಟ್ಟು ಒಣಕಾಳು. ಈ ಒಣಕಾಳನ್ನು ನೀರಲ್ಲಿ ನೆನೆಸಿ ಇಟ್ಟಾಗ ಫ್ರೆಶ್ ಕಾಳು ಥರನೇ ನಮಗೆ ಕಾಣುತ್ತೆ. ಇದೇ ಸ್ಪೆಷಲ್. ಇದೇ ರೀತಿಯಾಗಿ ನೀವು ಸ್ಟೋರ್ ಮಾಡಿಟ್ಕೊಳ್ಳಿ. ಅದಕ್ಕೆ ಎಕ್ಸ್ಪೆಷಲ್ ಆಗಿ ಮೊಟ್ಟೆಯನ್ನು ಹಾಕಿ ಮಾಡ್ತೀವಿ. ಇಲ್ಲಿ ನಾಲ್ಕು ಮೊಟ್ಟೆಯನ್ನು ಬೇಯಲಿಕ್ಕೆ ಇಟ್ಟಿದ್ದೀನಿ ನಾನು. ಈಗ ಮಸಾಲ ಪೇಸ್ಟು ರೆಡಿ ಆಯಿತು. ಒಗ್ಗರಣೆಯನ್ನು ತೋರಿಸ್ತಿದ್ದೀನಿ. ಒಂದು ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಸೇರಿಸ್ಕೊಳ್ತಿದ್ದೀನಿ. ಈಗ ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೇನೆ ಒಂದು ಈರುಳ್ಳಿ, ಒಂದು ಈರುಳ್ಳಿ ಒಗ್ಗರಣೆಗೆ, ಒಂದು ಈರುಳ್ಳಿನ ರುಬ್ಲಿಕ್ಕೆ. ಈಗ ಈ ಒಗ್ಗರಣೆಯನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನಮಗೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗೋ ಅವಶ್ಯಕತೆ ಇಲ್ಲ. ಈಗ ಇದಕ್ಕೆ ಇದಕ್ಕಿದ ಅವರೇ ಬೇಳೆ ಅಂದರೆ ಒಣ ಬೇಳೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಫ್ರೈ ಇದನ್ನು ಸ್ವಲ್ಪ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಈ ರೀತಿಯಾಗಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊ ಸೇರಿಸ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಸಹ ನಾವು ಈ ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ.
ಇದಕ್ಕೆ ಮೊಟ್ಟೆ ಹಾಕಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ವೆಜಿಟೇರಿಯನ್ಸು ನಾವು ಮೊಟ್ಟೆ ತಿನ್ನಲ್ಲ ಅನ್ನೋರು ಆ ಜಾಗದಲ್ಲಿ ಆಲೂಗಡ್ಡೆಯನ್ನು ಸಹ ಹಾಕ್ಕೊಂಡು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಸ್ವಲ್ಪ ಉಪ್ಪು ಅರಿಶಿನ ಹಾಕಿದ್ಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಒಂದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಈಗ ಇದಕ್ಕೆ ನಾವು ರುಬ್ಬಿ ಇಟ್ಕೊಂಡಿರೋ ಅಂಥ ಮಸಾಲ ಪೇಸ್ಟನ್ನು ಮೊದಲಿಗೆ ಸೇರಿಸ್ಕೊಳ್ಳೋಣ. ಮಸಾಲ ಪೇಸ್ಟು ನಾವೆಲ್ಲ ಡೈರೆಕ್ಟಾಗಿ ಹಾಕಿದ್ದೀವಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಯಾವುದು ನಾವು ಫ್ರೈ ಮಾಡಿಲ್ವಲ್ಲ, ಸೊ ಹಾಗಾಗಿ ಡೈರೆಕ್ಟ್ ಹಾಕಿದ್ದಕ್ಕೆ ಅದರ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಈ ರೀತಿಯಾಗಿ ಬೇಳೆ ಹೊಟ್ಟಿಗೆ ಎಲ್ಲ ಮಸಾಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಇದನ್ನು ಹಾಗೇನೆ ಬಿಡೋಣ. ಈಗ ಓಪನ್ ಮಾಡಿಬಿಟ್ಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಈ ಬೇಳೆನೂ ನಮಗೆ ಬೇಗನೆ ಬೇಯುತ್ತೆ, ಕುಕ್ಕರ್ಗೆಲ್ಲ ಹಾಕುವಂಥ ಅವಶ್ಯಕತೆಯೇ ಇಲ್ಲ. ನಾನಿಲ್ಲಿ ಸುಮಾರು ಒಂದು ಲೀಟ್ರಷ್ಟು ನೀರನ್ನು ಹಾಕಿದ್ದೀನಿ. ನೀರು ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಮುಚ್ಚಿಟ್ಟು ಸ್ಟವ್ ಮೀಡಿಯಮ್ ಫ್ಲೇಮ್ ಅಥವಾ ಹೈ ಫ್ಲೇಮಲ್ಲೇ ಇಟ್ಕೊಂಡ್ರೂ ಪರವಾಗಿಲ್ಲ, ಹುಕ್ಕಿ ಬರ್ದಿರ ನೋಡ್ಕೊಳ್ಳಿ. ಒಂದು ಇಪ್ಪತ್ತು ನಿಮಿಷಗಳ ಕಾಲ ನಾವು ಸಾರನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈಗ ಇಪ್ಪತ್ತು ನಿಮಿಷ ಆದಮೇಲೆ ಓಪನ್ ಮಾಡಬೇಕು. ಅದಕ್ಕೂ ಮೊದಲು ಇಲ್ಲಿ ನಾವು ಬೇಯಿಸಿಟ್ಕೊಂಡಿರೋ ಮೊಟ್ಟೆಯನ್ನು ಸ್ವಲ್ಪ ಉಪ್ಪು ಖಾರ ಹಾಕಿ ಸ್ವಲ್ಪ ಚೆನ್ನಾಗಿ ಮೊಟ್ಟೆಯನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದು ಪ್ಯಾನ್ ತಗೊಂಡು ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸಿ ಇಟ್ಕೊಂಡಿರೋ ಅಂಥ ನಾಲ್ಕು ಮೊಟ್ಟೆಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಉಪ್ಪು ಖಾರ ಅನ್ನೋದು ಮೊಟ್ಟೆಗೆ ಹಿಡಿಯುತ್ತೆ. ನೀವೆಷ್ಟು ಮೊಟ್ಟೆ ಬೇಕಾದರೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಈ ಕಾಂಬಿನೇಷನ್. ಒಮ್ಮೆ ನೀವು ಸಹ ಟ್ರೈ ಮಾಡಿ ನೋಡಿ. ಈಗ ಈ ಮೊಟ್ಟೆನ ರೆಡಿ ಮಾಡಿ ಪಕ್ಕಕ್ಕಿಟ್ಕೊಳ್ಳೋಣ. ಅಷ್ಟರಲ್ಲಿ ನಮಗೆ ಅಲ್ಲಿ ಸಾರು ಸಹ ಚೆನ್ನಾಗಿ ಕುದೀತಾ ಇದೆ. ಇಲ್ಲಂತೂ ನಮ್ಮ ಅಡುಗೆ ಮನೆ ತುಂಬ ಒಳ್ಳೆ ಪರಿಮಳ ತುಂಬಿಕೊಂಡಿದೆ, ಘಮ ಘಮ ಅಂತಾನೆ ಅಂತ ಇದೆ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ನಮಗೆ ಸಾರಿನ ಕನ್ಸಿಸ್ಟೆನ್ಸಿ ಎಲ್ಲ ಕರೆಕ್ಟಾಗಿ ಬಂದಿದೆ. ಬೇಳೆ ಸಹನೂ ನಮಗೆ ಇಲ್ಲಿ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾವು ರೆಡಿ ಮಾಡಿಟ್ಕೊಂಡಿರೋ ಅಂಥ ಮೊಟ್ಟೆಯನ್ನು ಸೇರಿಸ್ಕೋಬೇಕಾಗತ್ತೆ. ಮೊಟ್ಟೆಯನ್ನು ಇದಕ್ಕೆ ಡೈರೆಕ್ಟಾಗಿ ಹೊಡೆದೂ ಮಾಡ್ತಿದ್ರು, ನನಗೆ ಅದು ಆ ಸ್ವಲ್ಪ ಪಕ್ಕಕ್ಕೆಲ್ಲ ಹೊಡ್ಕೊಳ್ಳುತ್ತೆ. ಹಾಗಾಗಿ ನಾನು ಈ ರೀತಿ ಫಸ್ಟೇ ಬೇಯಿಸಿಟ್ಕೊಂಡು ಈ ರೀತಿಯಾಗಿ ನಾನು ರೆಡಿ ಮಾಡ್ಕೊಳ್ತೀನಿ. ಮೊಟ್ಟೆ ಹಾಕಿದ ತಕ್ಷಣ ಒಂದ್ಸರಿ ಚೆನ್ನಾಗಿ ಕಲಸಿ ಇನ್ನೊಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಳ್ಳೋಣ. ಮೊಟ್ಟೆ ಹಾಕಿದ ಮೇಲೇನೂ ಸಹ ಒಂದು ಎರಡರಿಂದ ಮೂರು ನಿಮಿಷ ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಈ ರೀತಿಯಾಗಿ ನೋಡಿ ಒಳ್ಳೆ ಘಮ ಘಮ ಅಂತ ಇದೆ ಫ್ರೆಂಡ್ಸ್ ನಿಜವಾಗ್ಲೂ. ಯಾಕಂದರೆ ನಾವು ಹಾಕಿರೋಂಥ ಮಸಾಲೆ ಎಲ್ಲ ಚೆನ್ನಾಗಿ ಹಾಕಿದ್ದೀವಲ್ಲ, ಸ್ಪೈಸಿ ಆಗಿದೆ. ಹಾಗೆಯೇ ತುಂಬ ಖಾರನೂ ಹಾಕಿದ್ದೀನಿ ನಾನು, ಒನ್ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಲ್ವ. ನೋಡಿ ಮೊಟ್ಟೆಗೂ ಈ ಒಣ ಹಿತಿಕಿದ ಅವರೇ ಬೇಳೆ ಸಾರಿಗೂ ಒಳ್ಳೆ ಕಾಂಬಿನೇಷನ್ ಇದು ಅಂತಾನೆ ಹೇಳ್ಬೋದು. ನಮ್ಮ ಕಡೆ ಅಂತೂ ನಾವು ಇದನ್ನು ತುಂಬ ಮಾಡ್ತೀವಿ. ನಾನು ಹೇಳಿದ್ನಲ್ಲ, ಈ ಬೇಳೆ ಸಿಗುವಂಥ ಸೀಸನ್ನಲ್ಲಿ ನಾವು ಇದನ್ನು ಸ್ಟೋರ್ ಮಾಡಿಟ್ಕೊಂಡ್ರೆ ಈ ಸ್ಟೋರ್ ಮಾಡಿಟ್ಕೊಂಡಿರೋವಂಥ ಒಣಬೇಳೆ ಎಷ್ಟು ದಿನ ಬೇಕಾದ್ರೂ ಇರುತ್ತೆ. ನಾನು ಫ್ರಿಜ್ಜಲ್ಲಿ ಬೇಕಾದರೂ ಎತ್ತಿಟ್ಕೋಬೋದು ಒಂದು ಡಬ್ಬಿಗೆ ಹಾಕಿ, ಅಥವಾ ಹೊರಗಡೆ ಇಟ್ಟರು ಸಮೇತನೂ ಏನು ಹುಳ ಬೀಳ್ದಿರ ಇರುತ್ತೆ. ಈಗ ನೋಡಿ ಆಗಿರೋದನ್ನು ನಾನು ಸರ್ವಿಂಗ್ ಬೌಲ್ಗೆ ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ.
ಈ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ನೀವು ಟ್ರೈ ಮಾಡಿ. ಈ ಅವರೆಬೇಳೆ ತುಂಬ ಸಿಗೋ ಟೈಮಲ್ಲಿ ಈ ರೀತಿಯಾಗಿ ಸ್ವಲ್ಪ ಒಣಗಿಸ್ಕೊಂಡು ಸ್ಟೋರ್ ಮಾಡಿಟ್ಕೊಂಡ್ರೆ ನಮ್ಗೆ ಅದು ಇಲ್ಲದೇ ಇರೋ ಟೈಮಲ್ಲೂ ಸಹ ನಾವು ಮಾಡ್ಕೋಬೋದು. ಇದಂತೂ ಬಿಸಿ ಬಿಸಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇವತ್ತು ಯಾಕೋ ನಾನು ಮುದ್ದೆ ಮಾಡಲಿಲ್ಲ, ಅನ್ನದೊಟ್ಟಿಗೆನೆ ತಿನ್ನೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಅನ್ನಕ್ಕೇನೆ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಈ ರೆಸಿಪಿ ನಿಮ್ಗಿಷ್ಟ ಆಯಿತು ಅಂತ ನಾನು ಭಾವಿಸ್ತಿದ್ದೀನಿ. ನಿಮ್ಗಿಷ್ಟ ಆಗಿದ್ದಲ್ಲಿ ಫ್ರೆಂಡ್ಸ್, ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ರೆಸಿಪಿ ಒಟ್ಟಿಗೆ ನಾವು ಭೇಟಿಯಾಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಶುಭ ದಿನ.